ಈಗ ನಾನೇನು ಮಾಡ್ತೀನಿ, ವಾಲ್ವ್ 2ನ ಟಚ್ ಮಾಡ್ತೀನಿ. ಇವಾಗ ಆನ್ ಆಯ್ತು ನೋಡಿ.
ಸೊ
ಸೊ ಎರಡನೇ ವಾಲ್ವ್ ಆನ್ ಆಯ್ತು.
ಆನ್ ಆಗಿದೆ ಇದು.
ಈಗ ನೀವು ತಕ್ಷಣನೇ ಒಂದನೇ ವಾಲ್ವನ್ನು ಕೂಡ ಆನ್ ಮಾಡ್ಕೋಬಹುದು.
ಓಕೆ, ಇದು ಆನ್ ಆಗಿಬಿಡ್ತು. ಓಕೆ, ಸೂಪರ್ ಸರ್. ಇದು ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ವಾಲ್ವ್ಗಳು ಅವರು ಮುಟ್ಲು ಇಲ್ಲ, ಏನೂ ಇಲ್ಲ, ಆಟೋಮೆಟಿಕ್ ಆಗಿ ಆನ್ ಮಾಡಿದ್ದಾರೆ. ಫಾಗರ್ಸ್ ಎಲ್ಲ ಆನ್ ಆಗ್ತಾ ಇದೆ.
ಈಗ
ಸೊ ಇದರಲ್ಲಿ ನಾವು ಯಾವುದೇ ರೀತಿಯಾದ ಮ್ಯಾನ್ ಅಂದ್ರೆ ನಾವು ಹೋಗಿ ವಾಲ್ವ್ ತಿರುಗಬೇಕು ಆ ಥರ ಒಂದು ಇದು ಬರೋ ಅವಶ್ಯಕತೆ ಇರೋದಿಲ್ಲ.
ಅವಶ್ಯಕತೆ ಇರಲ್ಲ,
ಆಟೋಮೆಟಿಕ್ ಆಗಿ ಇರಿಗೇಷನ್ ಬಂದು ಅದೇ ಚಾಲು ಆಗುತ್ತೆ, ಅದೇ ಆಫ್ ಆಗುತ್ತೆ.
ಅದು ಚಾಲು ಆಗುತ್ತೆ, ಅದೇ ಆಫ್ ಆಗುತ್ತೆ. ನಿಮಗೆ ಎಲ್ಲ ಮಾಹಿತಿ ನಿಮ್ಮ ಮೊಬೈಲಲ್ಲೇ ಇರುತ್ತೆ.
ಹ್ಮ್ ಹ್ಮ್
ಮೊಬೈಲ್ ಆ್ಯಪಲ್ಲಿ ಗೊತ್ತಾಗುತ್ತೆ ಎಷ್ಟು ಅವರ್ ನಿಮ್ಮದು ಮೋಟ್ರ್ ಆನ್ ಆಗಿತ್ತು, ಯಾವ ವಾಲ್ವ್ ಎಷ್ಟೊತ್ತವರೆಗೂ ಆನ್ ಆಗಿತ್ತು, ಯಾವಾಗ ಆಫ್ ಆಯಿತು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಒಂದ್ ವೇಳೆ ನೀವು ಸೆಟ್ ಮಾಡಿರ್ತಕ್ಕಂಥ ಏನೋ ಒಂದು
ಸ್ನೇಹಿತರೆ ಗಮನಿಸಿದ್ರಲ್ಲ, ಈಗ ನೋಡಿ ನೀರಿನ ಮಟ್ಟ ಬಂದು ತೇವಾಂಶ ಇಲ್ಲಿ ತನಕ ರೀಚ್ ಆಗಿದೆ. ಸೊ ಗಿಡಕ್ಕೆ ಬೇಕಾಗಿರೋ ತೇವಾಂಶ ಇಲ್ಲಿವರೆಗೂ ಬಂದು ಬೇರ್ ಮಟ್ಟ ರೀಚ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ ಆಫ್ ಆಗಿದೆ.
ಹಾಕಿದೀವಿ ಇಲ್ಲಿ.
ಹ್ಮ್
ಸೊ ಅದೇನ್ ಮಾಡುತ್ತೆ ನಿಮಗೆ ಈ ಪಂಪ್ ಕಂಟ್ರೋಲರ್ಗೆ ಹೇಳುತ್ತೆ, ನನಗೆ ಮೋಟರ್ ಆನ್ ಮಾಡಬೇಕು, ಫಸ್ಟ್ ವಾಲ್ವ್ ಆನ್ ಮಾಡು ಅಂತ. ಸೊ ಇಲ್ಲಿಂದ ಅಲ್ಲಿವರೆಗೂ ಈ ವಾಲ್ವ್ ಏನ್ ತೋರಿಸಿದ್ರಲ್ಲ, ಇದೆಲ್ಲ ವೈರ್ಲೆಸ್ ಮೂಲಕ ಸಿಗ್ನಲ್ ಇಲ್ಲಿಗೆ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ,
ಇಲ್ಲಿ ಸಿಗ್ನಲ್ ಹೋದ್ಮೇಲೆ ಈ ವಾಲ್ವ್ ಯಾವ್ದು ಬೇಕು ಅದು ಆನ್ ಮಾಡುತ್ತೆ. ಆಮೇಲೆ ವಾಪಸ್ ಬರುತ್ತೆ ಆನ್ ಆಯ್ತು ಅಂತ ಹೇಳಿ. ಆನ್ ಆಯ್ತು ಅಂತ ಇಲ್ಲಿ ಹೇಳಿದ್ಮೇಲೆ ಇದೇನ್ ಮಾಡುತ್ತೆ, ಮೋಟರ್ನ ಆನ್ ಮಾಡುತ್ತೆ.
ಮೋಟ್ರ್ ಆನ್ ಆಗಿದೆ.
ಆ ಮೋಟರ್ ಆನ್ ಆದ್ಮೇಲೆ ನಿಮಗೆ ನೀರು ಹೋಗುತ್ತೆ. ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ಹೋಗುತ್ತೆ. ಮಧ್ಯದಲ್ಲಿ ಒಂದ್ಸಲ ಪವರ್ ಹೋಯ್ತು, 10 ನಿಮಿಷ 30 ನಿಮಿಷ ಕೊಟ್ಟಿರ್ತೀರಿ, ಕರೆಂಟ್ ಹೋಗ್ಬಿಡುತ್ತೆ 10 ನಿಮಿಷ ಬಂದು, ಇನ್ನು 20 ನಿಮಿಷ ನಿಮಗೆ ನೀರಾವರಿ ಆಗ್ಬೇಕಾಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಯಾವಾಗ ಕರೆಂಟ್ ಬರುತ್ತೆ ಅದು ಮತ್ತೆ ಕಂಟಿನ್ಯೂ ಆಗುತ್ತೆ. ಯಾವುದು ಬೇಡ ಅಂದ್ರೆ ಎಲ್ಲವನ್ನು ಕ್ಲೋಸ್ ಮಾಡ್ಬೋದು.
ಓಕೆ ಸರ್.
ಇದು ಆಪ್ಷನ್ ಇದೆ ಇದಕ್ಕೆ.
ಈಗ ನಾವು ಮೊಬೈಲ್ ಆ್ಯಪ್ ಮುಖಾಂತರ ಇದನ್ನ ಡೈರೆಕ್ಟ್ ಆಗಿ ಅದರಲ್ಲೂ ಆಫ್ ಅಂಡ್ ಆನ್ ಮಾಡ್ಬೋದು, ಮ್ಯಾನ್ಯುಯಲಿ ಮಾಡ್ಕೊ, ಆಟೋಮೆಟಿಕ್.
ಮಾಡ್ಬೋದು, ಮ್ಯಾನುವಲಿ ಮಾಡ್ಬೋದು. ಹೌದು, ನೀವೇ ಹೋಗಿ ಖುದ್ದಾಗಿ ಮ್ಯಾನುವಲಿ ಆನ್ ಮಾಡ್ಬೋದು, ಇಲ್ಲ ಮೊಬೈಲ್ ಮೂಲಕನೂ ಮಾಡುವಂತ ಆಪ್ಷನ್ ಇದರಲ್ಲಿದೆ.
ಹಾಂ ಹ್ಞೂ ಹ್ಞೂ Okay sir.
So ಇದನ್ನ ಏನ್ ಮಾಡುತ್ತೆ, ಇವೆರಡು ವಾಲ್ ಆನ್ ಆಫ್ ಮಾಡ್ಬೇಕಂದ್ರೆ ಸ್ವಲ್ಪ ಅದು ಕರೆಂಟ್ ಬೇಕಾಗುತ್ತೆ, ಅಂದ್ರೆ ಅದಕ್ಕೊಂದು ಎನರ್ಜಿ ಬೇಕಾಗುತ್ತೆ.
ಹ್ಞೂ
ಈ ಎನರ್ಜಿ ಬಂದು ಈ ಸೋಲಾರ್ ಪ್ಯಾನಲ್ ಇಂದ ಬರುತ್ತೆ.
ಓಕೆ ಸರ್.
ಈ ಸೋಲಾರ್ ಪ್ಯಾನಲ್ ಅಲ್ಲಿ ಈ ಎನರ್ಜಿ ಬಂದು ಇದರ ಒಳಗಡೆ ಬಾಕ್ಸ್ ಇದೆ, ಇದು ಸೋಲಾರ್ ವಾಲ್ ನೋಡ್ ಅಂತ ಕರಿತೀವಿ ನಾವು.
ಹ್ಞೂ ಹ್ಞೂ Okay sir.
ಇದರಲ್ಲಿ ಒಂದು ಬ್ಯಾಟ್ರಿ ಕೊಟ್ಟಿರ್ತೀವಿ ನಾವು.
ಹ್ಞೂ
ಈ ಬ್ಯಾಟ್ರಿ ನಿಮಗೆ ಒಂದ್ಸಲ ಚಾರ್ಜ್ ಆದ್ರೆ 2 ತಿಂಗಳವರೆಗೂ ಇದು ಬರುತ್ತೆ, 2 ತಿಂಗಳವರೆಗೂ ಬರುತ್ತೆ.
ಒಂದು ಸರ್ತಿ ಚಾರ್ಜ್ ಆದರೆ 2 ತಿಂಗಳು. ಓಕೆ ಸರ್. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಕೃಷಿಯಲ್ಲಿ ಒಂದು ನೀರಾವರಿ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ. ಸೊ ಆ ನೀರಾವರಿಯಲ್ಲಿ ಪ್ರಮುಖ ಪಾತ್ರ ವಹಿಸೋದ್ರಲ್ಲಿನೂ ಅಷ್ಟೇ, ನಾವು ಪ್ರತಿಯೊಂದು ಸರ್ತಿನೂ ನಾವು ಕರೆಕ್ಟಾಗಿ ನೆಲದ ಮಾಯಿಶ್ಚರ್ ಆಗಲಿ, ನೆಲದಲ್ಲಿ ತೇವಾಂಶ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ, ಇದೆಲ್ಲ ಒಟ್ಟಾರೆ ನಾವು ಮಾಹಿತಿಗಳಿಲ್ದಿರ ಒಂದೊಂದ್ಸರಿ ಯಥೇಚ್ಛವಾಗಿ ನೀರು ಕೊಡ್ತೀವಿ, ಒಂದೊಂದ್ಸಲಿ ಕಡಿಮೆ ನೀರು ಕೊಡ್ತೀವಿ. ಆ ಟೈಮಲ್ಲಿ ನಮಗೆ ಕ್ರಾಪ್ಸ್ ಅನ್ನೋದು ಒಂದು ಸ್ವಲ್ಪ ನಾವು ಅಂದ್ಕೊಂಡ ರೀತಿಯಲ್ಲಿ ಬರೋದಿಲ್ಲ. ಸೊ ಆ ಒಂದು ಮೆಥಡ್ಗಳಲ್ಲಿ, ಆ ಒಂದು ಮೆಥಡಲ್ಲಿ ಒಂದು ನೀರಾವರಿ ಪದ್ಧತಿನ ಇಲ್ಲಿ ಮಾಡಿರ್ತಾರೆ. ಸೊ ಆ ನೀರಾವರಿ ಪದ್ಧತಿ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡ್ತಿರ್ಬೋದು, ಸ್ಮಾರ್ಟ್ ಸೆನ್ಸಾರ್ ಆಧಾರಿತ ಸ್ವಯಂಚಾಲಿತ ನೀರಾವರಿ. ನಾನು ಇದು ಪ್ರತಿಯೊಬ್ಬ ರೈತರು ಇದನ್ನ ಅಳವಡಿಸ್ಕೊಬೇಕು ಅಂತ ಆ ರೀತಿ ಎಲ್ಲ ಹೇಳ್ತಿಲ್ಲ, ಬಟ್ ಒಂದು ವಿಭಿನ್ನವಾದ ಒಂದು ಕಾನ್ಸೆಪ್ಟ್ ಇದೆ ಅಂತ ಹೇಳ್ಬಿಟ್ಟು ನಿಮಗೋಸ್ಕರ ಈ ಒಂದು ಕಾನ್ಸೆಪ್ಟ್ನ ಇವತ್ತು ಮಾಹಿತಿ ತಗೊಳಕ್ ಬಂದಿದ್ರಿ. ನಾವು ಈ ಮಾಹಿತಿನ ಎಲ್ಲಿ ತಗೊಂತಾ ಇದ್ದೀರಪ್ಪ ಅಂತ ಹೇಳಿದ್ರೆ, GKVKದಲ್ಲಿ ಕೃಷಿ ಮೇಳ 2025ರ ಒಂದು ಇದರಲ್ಲಿ ಕೃಷಿ ಮೇಳದಲ್ಲಿ. ಬನ್ನಿ, ಇನ್ನಷ್ಟು ಮಾಹಿತಿಗಳನ್ನ ಇವ್ರ ಹತ್ರ ಹೋಗಿ ತಗೊಳ್ಳೋಣ, ಇದನ್ನ ಅಳವಡಿಸಿರುವಂತ ಸರ್ ಹತ್ರ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಿಮ್ಮ ಹೆಸರು ಮತ್ತೆ ಕಂಪನಿ ಹೆಸರು ಮತ್ತೆ ಯಾವ ರೀತಿ ಫಂಕ್ಷನ್ ಅಂದ್ರೆ ವರ್ಕ್ ಮಾಡುತ್ತೆ ಒಂದು ಪುಟ್ಟ ಮಾಹಿತಿ ಹಂಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ನಮಸ್ತೆ ರೈತ ಬಾಂಧವರೇ, ನಾನು ಮಹೇಶ ಸಾಲಿಮಠ ಅಂತ ಹೇಳಿ ನಾನು ಅಗ್ವೈಸ್ ಕಂಪನಿಯಿಂದ ಬಂದಿದ್ದೀನಿ. ಇಲ್ಲಿ ನಮ್ಮಲ್ಲಿ ಈ ಒಂದು ಕಾನ್ಸೆಪ್ಟ್ ಅನ್ನು ಇಲ್ಲಿ ತೋರಿಸಿದ್ರಲ್ಲ, ಮೊದಲಿಗೆ ಹೇಳಿದ ಹಾಗೆ ನೀರಿನ ಪಾತ್ರ ಒಂದು ಪ್ರಮುಖ ಅಂಶವನ್ನು ಇದು ಮಾಡುತ್ತೆ ಅಂತ ಹೇಳಿ ಇಲ್ಲಿ ನಿಮಗೆ ಒಂದು ಡೆಮೋ ಪರ್ಪಸ್ ಆಗಿ ನಾವು ಮಾಡಿದೀವಿ. ಇಲ್ಲಿ ಅಂದ್ರೆ ಎಲ್ಲರಿಗೂ ಸುಲಭವಾಗಿ ಅರ್ಥವಾಗೋಕ್ಕೋಸ್ಕರ ಇಲ್ಲಿ ಒಂದು ಮಾಡಿದೀವಿ. ಇದರಲ್ಲಿ ಎರಡು ತರದ್ದಿದೆ, ಅಂದ್ರೆ ಒಂದು ಪಾರ್ಟಿಷನ್ ಇದೆ. ಒಂದು ಬಂದು ಈಗ ನೀವು ಬೇರೆ ಆಳ ಬೇರೆ ಇರ್ತಕ್ಕಂತಹ ಕ್ರಾಪ್ಗಳನ್ನ ಅಂದ್ರೆ ಬೆಳೆಗಳನ್ನ ನೀವು ತಗೊಂಡ್ರೆ ಅದಕ್ಕೆ, ಮತ್ತು ಏನೋ ಚಿಕ್ಕದಾಗಿ ಇರ್ತಕ್ಕಂಥ ಬೆಳೆಗಳಾದ್ರೆ ಮೆಕ್ಕೆಜೋಳ ಇರ್ಬೋದು, ಟೊಮೊಟೊ ಇರ್ಬೋದು, ಯಾವುದೇ ತರದಂಥ ತರಕಾರಿ ಬೆಳೆಗಳಿಗೆ ಇದನ್ನ ಈ ಕಾನ್ಸೆಪ್ಟ್ ಅಲ್ಲಿ ತೋರಿಸ್ತಾ ಇದೀವಿ. ಈ ಸೆನ್ಸರ್ ಮೂಲಕ ಏನ್ ಮಾಡ್ಬೋದು ಅಂತಂದ್ರೆ, ಯಾವಾಗ ನೀರು ಈ ಬೆಳೆ ಬೇರು ಏನು ಕೆಳಗಡೆ ಮಟ್ಟಿಗೆ ಹೋದ ತಕ್ಷಣ ನೀರು ಆಟೋಮೆಟಿಕ್ ಆಗಿ ಈ ಮೋಟರ್ ಆನ್ ಆಗುತ್ತೆ, ನಿಮ್ಗೆ ವಾಲ್ವ್ ಆನ್ ಆಗುತ್ತೆ. ಆಮೇಲೆ ಮತ್ತೆ ವಾಪಸ್ ನಿಮ್ಗೆ ಎಲ್ಲಿ ಮೇಲೆವರೆಗೂ ನೀರು ಬಂದ ತಕ್ಷಣ ಆಫ್ ಆಗುತ್ತೆ. ಇದು ಕೂಡ ಅಷ್ಟೇ, ಎಲ್ಲಿ ನೀವು ನೀರು ಕೆಳಗಡೆ ಹೋಗೋವರೆಗೂ ಅದು ಆಫ್ ಆಗಿರುತ್ತೆ, ನೀರು ಹೋದ್ಮೇಲೆ ಮತ್ತೆ ಆನ್ ಆಗುತ್ತೆ.
ಸೊ ಸರ್, ನೀವು ಹೇಳ್ತಿದ್ದೀರಾ ಈಗ, ಸೊ ಇದು ಬಂದು ಇಲ್ಲಿ ಅಳವಡಿಸಿರೋದು ಒಂದು ಸೆನ್ಸಾರ್ಗಳು.
ಸೆನ್ಸರ್ಗಳು.
ಸೊ ಇದನ್ನ ಎಷ್ಟು ಭೂಮಿಯಲ್ಲಿ ಎಷ್ಟು ಒಳಕ್ಕೆ ಆಳಕ್ಕೆ ಹಾಕ್ಬೇಕಾಗುತ್ತೆ ಸರ್?
ಹೌದು, ಇದು ಒಳ್ಳೆಯ ಪ್ರಶ್ನೆ.
ಹ್ಮ್
ನಿಮಗೆ ಯಾವ ಬೆಳೆಯ ಆಧಾರದ ಮೇಲೆ ನಾವು ಇದನ್ನ ಅಳವಡಿಸ್ಬೇಕಾಗತ್ತೆ.
ಹ್ಮ್
ಇವಾಗ ಟೊಮೆಟೊಗಾದ್ರೆ ನೀವು 40ರಿಂದ 45 ಸೆಂಟಿಮೀಟರ್ ಆಳದಲ್ಲಿ ಹಾಕ್ಬೇಕಾಗತ್ತೆ.
ಹ್ಮ್
ಅದೇ ತರ ಇವಾಗ ನೀವು ಹಣ್ಣಿನ ಗಿಡಗಳಾದ್ರೆ ಸಪೋಟ ಅಥವಾ ಮಾವು ಆದ್ರೆ ನೀವು ಹತ್ತತ್ರ 1 ಮೀಟರ್ವರೆಗೂ 80ರಿಂದ 1 ಮೀಟರ್ವರೆಗೂ ಹಾಕ್ಬೇಕಾಗತ್ತೆ.
ಹ್ಮ್
ಬಾಳೆಗೆ ಬಂದ್ರೆ ನೀವು 45ರಿಂದ 80 ಸೆಂಟಿಮೀಟರ್ ಒಳಗಡೆಗೆ ಹಾಕ್ಬೇಕಾಗತ್ತೆ.
Okay sir.
So ಆ ಬೆಳೆಗಳಿಗೆ ಬೆಳೆ ಬೇರುಗಳ ತಕ್ಕ ಹಾಗೆ ನಾವು ಇಲ್ಲಿ ಹಾಕ್ಬೇಕಾಗತ್ತೆ. ಇಲ್ಲಿ ನೋಡಿ, ಇದು ನೀರು ಕಡಿಮೆ ಆದ ತಕ್ಷಣ ಆನ್ ಆಯ್ತು, ಮತ್ತೆ ಇದು ಇಲ್ಲಿಗೆ ರೀಚ್ ಆದ್ಮೇಲೆ ಆಫ್ ಆಗ್ಬಿಡುತ್ತೆ, ಆಟೋಮೆಟಿಕ್ ಆಫ್ ಆಗುತ್ತೆ,
ಹ್ಮ್ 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 ಆಟೋಮೆಟಿಕ್ ಆಫ್ ಆಗುತ್ತೆ. ಸೊ ಇದರಲ್ಲಿ ನಾವು ಯಾವುದೇ ರೀತಿಯಾದ ಮ್ಯಾನ್ ಅಂದ್ರೆ ನಾವು ಹೋಗಿ ವಾಲು ತಿರುಗಬೇಕು ಆ ಥರ ಒಂದು ಇದು ಬರೋ ಅವಶ್ಯಕತೆ ಇರೋದು.
ಅವಶ್ಯಕತೆ ಇರಲ್ಲ.
ಆಟೋಮೆಟಿಕ್ ಆಗಿ ಇರಿಗೇಷನ್ ಬಂದು ಅದೇ ಚಾಲು ಆಗುತ್ತೆ, ಹಾಂ, ಅದೇ ಆಫ್ ಆಗುತ್ತೆ.
ಅದು ಚಾಲು ಆಗುತ್ತೆ, ಅದೇ ಆಫ್ ಆಗುತ್ತೆ. ನಿಮಗೆ ಎಲ್ಲ ಮಾಹಿತಿ ನಿಮ್ಮ ಮೊಬೈಲಲ್ಲೇ ಇರುತ್ತೆ, ಮೊಬೈಲ್ ಆ್ಯಪಲ್ಲಿ ಗೊತ್ತಾಗುತ್ತೆ ಎಷ್ಟು ಅವರ್ ನಿಮ್ದು ಮೋಟರ್ ಆನ್ ಆಗಿತ್ತು, ಯಾವ ವಾಲ್ವ್ ಎಷ್ಟೊತ್ತವರೆಗೂ ಆನ್ ಆಗಿತ್ತು, ಯಾವಾಗ ಆಫ್ ಆಯ್ತು ಅಂತ ಹೇಳಿ.
ಹ್ಮ್ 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 ಹ್ಮ್
ಒಂದ್ ವೇಳೆ ನೀವು ಸೆಟ್ ಮಾಡಿರ್ತಕ್ಕಂಥ ಏನೋ ಒಂದು
ಸ್ನೇಹಿತರೆ ಗಮನಿಸಿದ್ರಲ್ಲ, ಈಗ ನೋಡಿ ನೀರಿನ ಮಟ್ಟ ಬಂದು ತೇವಾಂಶ ಇಲ್ಲಿ ತನಕ ರೀಚ್ ಆಗಿದೆ. ಸೊ ಗಿಡಕ್ಕೆ ಬೇಕಾಗಿರೋ ತೇವಾಂಶ ಇಲ್ಲಿವರೆಗೂ ಬಂದು ಬೇರ್ ಮಟ್ಟ ರೀಚ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ ಆಫ್ ಆಗಿದೆ. ಇದಾದ ನಂತರ ಈ ನೀರಿನ ಪ್ರಮಾಣ ಕೆಳಗಡೆ ಡ್ರೈನ್ ಆಗ್ತಾ ಆಗ್ತಾ ಮತ್ತೆ ಅದಕ್ಕೆ ನೀರು ಅವಶ್ಯಕತೆ ಇದ್ದಿದ ತಕ್ಷಣ ಅದು ಸ್ಟಾರ್ಟ್ ಆಗುತ್ತೆ ಮತ್ತೆ ಆಟೋಮೆಟಿಕ್ ಆಗಿ. ಓಕೆ ಸರ್, ಈಗ ನೀವು ಇಲ್ಲಿ ಅಳವಡಿಸಿರುವಂಥದ್ದು ಬಂದು ಒಂದು ಇದಕ್ಕೋಸ್ಕರ ಡೆಮೋಗೋಸ್ಕರ ಇದು ಬಂದು ಮೋಟಾರ್ಸು
ಇವೆ ಡೆಮೋಗೋಸ್ಕರ ಇವೆಲ್ಲ ಸೋಲಾರ್ ವಾಲ್ವ್ ಅಂತ ಹೇಳ್ತೀವಿ.
ವಾಲು. ಹಾಂ ಹ್ಞೂ ಓಕೆ
ಯಾವಾಗ ಬೇಕೋ ಅವಾಗ ಆನ್ ಆಗುತ್ತೆ, ಆಫ್ ಆಗುತ್ತೆ. ಇದು ಸೋಲಾರ್ ವಾಲ್ವ್ ಅಂದ್ರೆ ಕರೆಂಟ್ ಮೂಲಕ ಆನ್ ಆಫ್ ಮಾಡುವಂತಕ್ಕಂಥದ್ದು.
ಓಕೆ ಸರ್,
ಇದನ್ನ ನೀವು ನಮಗೆ ಇದು ಮಿನಿಯೇಚರ್ ಅಂದ್ರೆ ಚಿಕ್ಕದಾಗಿ ನಿಮ್ಗೆಲ್ಲರಿಗೂ ಅರ್ಥ ಆಗೋಕ್ಕೋಸ್ಕರ ಮಾಡಿದ್ದೀವಿ ಇದನ್ನ.
ಅರ್ಥ ಆಗೋದಕ್ಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನೇ ನೀವು ಈ ಕಡೆಗೆ ಬಂದ್ರೆ ದೊಡ್ಡದಾಗಿ ನಾವು ಹೊಲಗಳಿಗೆ ಯಾವ ತರ ಅಳವಡಿಸ್ಕೊಳ್ಬೇಕಾ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇದೀನಿ.
ಹಾಂ ಹ್ಞೂ ಓಕೆ ಸರ್.
ಇಲ್ಲಿ ನಿಮ್ಗೆ 1.5 ಇಂಚದು ನಿಮ್ಗೆ ಸೋಲಾರ್ ವಾಲ್ವ್ ಅಂತ ಬರುತ್ತೆ.
ಹ್ಞೂ
ಇದು ಲ್ಯಾಚಿಂಗ್ ವಾಲ್ವ್ ಬರುತ್ತೆ.
ಓಕೆ ಸರ್. ಹ್ಞೂ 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 ಓಕೆ ಸರ್.
ಸೊ ಯಾವಾಗ ನೀವು ಆನ್ ಮಾಡ್ತೀರಾ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ, ಆನ್ ಆಗುತ್ತೆ, ಆಫ್ ಆಗುತ್ತೆ. ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ, ನಿಮಗೆ ಮೊಬೈಲ್ ಮೂಲಕ ಆನ್ ಆಫ್ ಮಾಡೋಕ್ಕಾಗಲಿಲ್ಲ ಅಥವಾ ಆಟೋಮೆಟಿಕ್ ಆಗಲಿಲ್ಲ ಅಂದ್ರೂ ನೀವು ಮ್ಯಾನ್ಯುವಲ್ ಆಗಿ ಆನ್ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಇದನ್ನ ತಾನೇ ಆನ್ ಆಗಿಬಿಡುತ್ತೆ ಒಳಗಡೆಗೆ.
ಹ್ಞೂ ಹ್ಞೂ
ಸೊ ಯಾವಾಗ ನೀವು ಮೋಟರ್ ಆನ್ ಮಾಡ್ತೀರಿ ಇದು ನೀರು ಹೋಗುತ್ತೆ.
ಹ್ಞೂ
ಬೇಡಪ್ಪ ಯಾವುದು ಬೇಡ ಅಂದ್ರೆ ಎಲ್ಲವನ್ನು ಕ್ಲೋಸ್ ಮಾಡ್ಬೋದು.
ಓಕೆ ಈಗ ನಾವು ಮೊಬೈಲ್ ಆ್ಯಪ್ ಮುಖಾಂತರ ಇದನ್ನ ಡೈರೆಕ್ಟ್ ಆಗಿ ಅದರಲ್ಲೂ ಆಫ್ ಅಂಡ್ ಆನ್ ಮಾಡ್ಬೋದು, ಮ್ಯಾನ್ಯುಯಲಿ ಮಾಡ್ಕೊ, ಆಟೋಮೆಟಿಕ್.
ನೀವು ಇದು ಆಪ್ಷನ್ ಇದೆ ಇದಕ್ಕೆ. ಮಾಡ್ಬೋದು, ಮ್ಯಾನುವಲಿ ಮಾಡ್ಬೋದು. ಹೌದು, ನೀವೇ ಹೋಗಿ ಖುದ್ದಾಗಿ ಮ್ಯಾನುವಲಿ ಆನ್ ಮಾಡ್ಬೋದು, ಇಲ್ಲ ಮೊಬೈಲ್ ಮೂಲಕನೂ ಮಾಡುವಂತ ಆಪ್ಷನ್ ಇದರಲ್ಲಿ ಇದೆ.
ಹ್ಞೂ Okay sir.
So ಇದನ್ನ ಏನ್ ಮಾಡುತ್ತೆ, ಇವೆರಡು ವಾಲ್ ಆನ್ ಆಫ್ ಮಾಡ್ಬೇಕಂದ್ರೆ ಸ್ವಲ್ಪ ಅದು ಕರೆಂಟ್ ಬೇಕಾಗುತ್ತೆ, ಅಂದ್ರೆ ಅದಕ್ಕೊಂದು ಎನರ್ಜಿ ಬೇಕಾಗುತ್ತೆ.
ಹ್ಞೂ
ಈ ಎನರ್ಜಿ ಬಂದು ಈ ಸೋಲಾರ್ ಪ್ಯಾನಲ್ ಇಂದ ಬರುತ್ತೆ.
ಓಕೆ ಸರ್.
ಈ ಸೋಲಾರ್ ಪ್ಯಾನಲ್ ಅಲ್ಲಿ ಈ ಎನರ್ಜಿ ಬಂದು ಇದರಲ್ಲಿ ಒಳಗಡೆ ಬಾಕ್ಸ್ ಇದೆ, ಇದು ಸೋಲಾರ್ ವಾಲ್ ನೋಡ್ ಅಂತ ಕರಿತೀವಿ ನಾವು.
ಹ್ಞೂ ಹ್ಞೂ Okay sir.
ಇದರಲ್ಲಿ ಒಂದು ಬ್ಯಾಟ್ರಿ ಕೊಟ್ಟಿರ್ತೀವಿ ನಾವು.
ಹ್ಞೂ
ಈ ಬ್ಯಾಟ್ರಿ ನಿಮಗೆ ಒಂದ್ಸಲ ಚಾರ್ಜ್ ಆದ್ರೆ 2 ತಿಂಗಳವರೆಗೂ ಇದು ಬರುತ್ತೆ, 2 ತಿಂಗಳವರೆಗೂ ಬರುತ್ತೆ.
ಒಂದು ಸರ್ತಿ ಚಾರ್ಜ್ ಆದರೆ 2 ತಿಂಗಳು. ಓಕೆ ಸರ್, ಖಂಡಿತ.
ಸೊ ಇದೇನ್ ಮಾಡುತ್ತೆ, ನಮ್ಗೆ ಯಾವಾಗ ನೀವು ಮೊಬೈಲ್ ಮೂಲಕ ಈ ವಾಲ್ 1 1 ಆನ್ ಮಾಡ್ಬೇಕಂತ ನೀವು ಕಮಾಂಡ್ ಕೊಟ್ರೆ, ಅಂದ್ರೆ ಮೆಸೇಜ್ ಕೊಟ್ಟ ತಕ್ಷಣ ಇದರಿಂದ ಇದಕ್ಕೆ ವೈರ್ ಕನೆಕ್ಷನ್ ಇರುತ್ತೆ, ಇದು ಆನ್ ಮಾಡುತ್ತೆ, ಟಕ್ ಅಂತ ಆನ್ ಒಳಗಡೆ ಆನ್ ಆಗುತ್ತೆ.
ಹ್ಞೂ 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 ಓಕೆ.
ಸೊ ಇಂತಿಷ್ಟು ಟೈಮ್ ಅಂತ ಕೊಟ್ಮೇಲೆ ಅದಾದ್ಮೇಲೆ ಆಫ್ ಆಗುತ್ತೆ.
ಹ್ಞೂ ಹ್ಞೂ ಸರ್. ಓಕೆ ಸರ್, ಈಗ ಬಂದು ನಾವು ಪರ್ಟಿಕ್ಯುಲರ್ ಆಗಿ ಈ ವಾಲ್ವ್ ಆನ್ ಅಂತ ಹೇಳಿದ್ರೆ ಅದೇ ಆನ್ ಆಗುತ್ತೆ.
ಹೌದು
ನಾವು ಯಾವ್ದು ಬೇಕಾದ್ರೂ ಒಂದು ಆಫ್ ಮಾಡಿ ಒಂದು ಆನ್ ಮಾಡ್ಕೋಬಹುದು, ಈ ರೀತಿ ಎಲ್ಲ ಮಾಡ್ಕೋಬೋದು.
ಹೌದು ಹೌದು
ಸೊ ಈಗ ಒಮ್ಮೆ ನಾವು ಈಗ ಒಂದು 5 ಏಕರ್ಸ್ ಲ್ಯಾಂಡ್ ಇರುತ್ತೆ ಅನ್ಕೊಳ್ಳಿ, ಸುಮಾರು ಒಂದು 10 ವಾಲ್ವ್ ಇರುತ್ತೆ ಅನ್ಕೊಳ್ಳಿ.
ಹೌದು
ಸೊ ಎಲ್ಲದಕ್ಕೂ ಯಾವ ರೀತಿ ಇಂಡಿವಿಜುವಲ್ ಆಗಿ ಒಂದೊಂದು ಇದಿರುತ್ತಾ, ಯಾವ ರೀತಿ?
ಹೌದು. ಅಲ್ಲಿ ನಾವು ನೋಡಿ, ನಮಗೆ ದೊಡ್ಡ ಒಂದು ಕೃಷಿ ಹೊಂಡ ಇದೆ, ಅದರಲ್ಲಿ ಒಂದು 7 HP motor ಇದೆ.
ಹ್ಞೂ
ನಮ್ಗೆ ಒಂದೇ ಸರಕ್ಕೆ ನಿಮ್ಗೆ 1 ಎಕರೆ 2 ಎಕರೆ ನೀರು ಹರಿಸ್ಬೋದು ಅಂತಂದ್ರೆ ನಿಮ್ಮ ಹತ್ರ ಎರಡು ಒಟ್ಟೆ ಟೈಮ್ಗೆ 3-4 ವಾಲನ್ನು ಆನ್ ಮಾಡ್ಕೋಬಹುದು.
ಹ್ಞೂ ಹ್ಞೂ ಓಕೆ.
ಒಂದೇ ಟೈಮ್ ಬ್ಯಾಚ್ ವೈಸ್ ಅಂತ ಮಾಡ್ಕೋಬಹುದು. ನೀವು ಅಲ್ಲಿ ಮೊಬೈಲಲ್ಲಿ ಸೆಟಪ್ ಮಾಡ್ಕೋಬೇಕು. ನನಗೆ ವಾಲ್ 1, ಈ ಟೊಮೆಟೊ ವಾಲ್ವು ಅಥವಾ ಮೋಸಂಬಿ ವಾಲ್ವು, ಅದೇ ನೀವು ಏನೇನು ಹೆಸರು ಕೊಟ್ಟಿರ್ತೀರಲ್ಲ
ಹ್ಞೂ ಹ್ಞೂ ಈಗ ಒಂದೊಂದು ಎಕರೆಗೆ ಒಂದೊಂದು ಎರಡೆರಡು ವಾಲ್ವ್ ಇರ್ತದೆ. ನಾವು ಬೇಕಾಗಿದ್ದಾಗ ಒಂದೊಂದೇ ಮುಗಿಸ್ಕೊಳ್ತಾ ಮುಗಿಸ್ಕೊಳ್ತಾ ಹಾಂ
ಆ ಥರನೂ ಮಾಡ್ಬೋದು. ನೀವು ನೀರು ಹೆಚ್ಚಾಗಿದೆ, ಪ್ರೆಷರ್ ಜಾಸ್ತಿ ಇದೆ ಅಂದ್ರೆ At a time 3-4 ಒಟ್ಟಿಗೆ ಆನ್ ಮಾಡ್ಕೋಬಹುದು.
at a time. Okay sir, ಖಂಡಿತ.
ಆಮೇಲೆ ನೀವು 4 ಏನಂದ್ರೆ ಒಂದು 10 ನಿಮಿಷ, ಇನ್ನೊಂದು 15 ನಿಮಿಷ, ಇನ್ನೊಂದು 12 ನಿಮಿಷ ಆ ಥರನೂ ಕೊಟ್ಕೋಬಹುದು. ಎಲ್ಲವೂ 10 ನಿಮಿಷ ಕೊಡ್ಬೇಕಂತೇನಿಲ್ಲ.
ಹ್ಞೂ
ನಿಮ್ಗೆ ಯಾವ್ಯಾವ ಎಷ್ಟೆಷ್ಟು ನಿಮಿಷಗಳು ಬೇಕಾಗತ್ತೆ ಅಷ್ಟಷ್ಟು ನಿಮಿಷ ಕೊಟ್ರೆ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ.
ಸರ್, ಇದಕ್ಕೆ ಸಪ್ರೇಟ್ ಆಗಿ ನಾವು ಪವರ್ ಲೈನ್ ಅನ್ನೋದು ಈ ವಾಲ್ವ್ಸ್ಗೆ ಯಾವುದು ತಗೊಂಬರೋ ಅವಶ್ಯಕತೆ ಇಲ್ಲ.
ಯಾವುದು ತಗೊಳ್ಳೋ ಅವಶ್ಯಕತೆ ಇರಲ್ಲ, ಇದೆಲ್ಲ ಸಪ್ರೇಟಾಗೇ ಇರುತ್ತೆ.
ಈ ಸೋಲಾರ್ ಪ್ಯಾನಲ್ ಇಂದಾನೇ ವರ್ಕ್ ಆಗುತ್ತೆ. ಓಕೆ
ಸೊ ಇದಾದ್ಮೇಲೆ ನಾನು ಇಲ್ಲಿಗೆ ಬರ್ತೀನಿ, ನಿಮ್ ಕಂಟ್ರೋಲರ್ಗೆ ಬರ್ತೀನಿ.
ಓಕೆ ಸರ್, ಓಕೆ, ಖಂಡಿತ.
ಇಲ್ಲಿ ಇದು ಕಂಟ್ರೋಲರ್ ಅಂತ ಬಂದು ಏನಾಗುತ್ತೆ, ನಮ್ಗೆ ಇಲ್ಲಿ ಗೇಟ್ ವೇ ಮತ್ತು ಪಂಪ್ ಕಂಟ್ರೋಲರ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಪಂಪ್ ಕಂಟ್ರೋಲರ್ ನಿಮ್ಗೆ ಗೊತ್ತಿರುತ್ತೆ, ಮೊಬೈಲ್ ಮೂಲಕ ಆನ್ ಆಫ್ ಮಾಡುವಂತ ಇದು ಇರುತ್ತೆ.
ಹ್ಞೂ
ಪ್ಲಸ್ ಗೇಟ್ ವೇ ಅಂತಂದ್ರೆ ಇದು ಮಿನಿ ಕಂಪ್ಯೂಟರ್ ತರ, ಅದರಲ್ಲಿ ಸಿಮ್ ಹಾಕ್ಬೇಕಾಗತ್ತೆ.
ಹ್ಞೂ ಹ್ಞೂ
ಈ ಸಿಮ್ ಮುಖಾಂತರ ನಮ್ಮ ಮೊಬೈಲ್ಗೆ ಇದು ಕನೆಕ್ಟ್ ಆಗಿರುತ್ತೆ. ನಾವು ಏನೇನು ಮೆಸೇಜ್ ಕಳಿಸ್ತೀವಿಲ್ಲ, ಆನ್ ಆಫ್ ಮಾಡಬೇಕು, ಈ ವಾಲ್ ಆನ್ ಮಾಡು ಅಂತ ಹೇಳೋದು, ಅದೆಲ್ಲ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇದು ಏನ್ ಮಾಡುತ್ತೆ, ಒಳಗಡೆ ಒಂದು ಇರುತ್ತೆ, ಇದರಲ್ಲಿ 2 ಬಾಕ್ಸ್ ಬರುತ್ತೆ, ನಾವು ಒಂದು ಬಾಕ್ಸ್ ಹಾಕಿದೀವಿ ಇಲ್ಲಿ.
ಹ್ಞೂ
ಸೊ ಅದೇನ್ ಮಾಡುತ್ತೆ, ನಿಮಗೆ ಈ ಪಂಪ್ ಕಂಟ್ರೋಲರ್ಗೆ ಹೇಳುತ್ತೆ, ನನಗೆ ಮೋಟರ್ ಆನ್ ಮಾಡಬೇಕು, ಫಸ್ಟ್ ವಾಲ್ವ್ ಆನ್ ಮಾಡು ಅಂತ. ಸೊ ಇಲ್ಲಿಂದ ಅಲ್ಲಿವರೆಗೂ ಈ ವಾಲ್ವ್ ಏನ್ ತೋರಿಸಿದ್ರಲ್ಲ, ಇದೆಲ್ಲ ವೈರ್ಲೆಸ್.
ಹ್ಞೂ ಹ್ಞೂ
ವೈರ್ಲೆಸ್ ಮೂಲಕ ಸಿಗ್ನಲ್ ಇಲ್ಲಿಗೆ ಹೋಗುತ್ತೆ.
ಓಕೆ.
ಇಲ್ಲಿ ಸಿಗ್ನಲ್ ಹೋದ್ಮೇಲೆ ಈ ವಾಲ್ವ್ ಯಾವ್ದು ಬೇಕು ಅದು ಆನ್ ಮಾಡುತ್ತೆ. ಆಮೇಲೆ ವಾಪಸ್ ಬರುತ್ತೆ ಆನ್ ಆಯ್ತು ಅಂತ ಹೇಳಿ. ಆನ್ ಆಯ್ತು ಅಂತ ಇಲ್ಲಿ ಹೇಳಿದ್ಮೇಲೆ ಇದೇನ್ ಮಾಡುತ್ತೆ, ಮೋಟರ್ನ ಆನ್ ಮಾಡುತ್ತೆ.
ಮೋಟ್ರ್ ಆನ್ ಆಗುತ್ತೆ.
ಆ ಮೋಟರ್ ಆನ್ ಆದ್ಮೇಲೆ ನಿಮಗೆ ನೀರು ಹೋಗುತ್ತೆ, ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ಹೋಗುತ್ತೆ. ಮಧ್ಯದಲ್ಲಿ ಒಂದ್ಸಲ ಪವರ್ ಹೋಯ್ತು, 10 ನಿಮಿಷ 30 ನಿಮಿಷ ಕೊಟ್ಟಿರ್ತೀರಿ, ಕರೆಂಟ್ ಹೋಗ್ಬಿಡುತ್ತೆ 10 ನಿಮಿಷ ಬಂದು, ಇನ್ನು 20 ನಿಮಿಷ ನಿಮಗೆ ನೀರಾವರಿ ಆಗಬೇಕಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವಾಗ ಕರೆಂಟ್ ಬರುತ್ತೆ ಅದು ಮತ್ತೆ ಕಂಟಿನ್ಯೂ ಆಗುತ್ತೆ.
ಹ್ಞೂ
ಆ ಥರನೂ ಮಾಡ್ಕೋಬಹುದು. ಇಲ್ಲಿ ನಿಮ್ಗೆ ಅದೊಂದು ನಮ್ಮಲ್ಲಿ ಒಂದು ಆ್ಯಪ್ ಇದೆ, ಬೇರೆ ನೀವು ಟೈಮರ್ ಬೇಸ್ಡ್ ಮಾಡ್ಬೋದು, ಅಥವಾ ಒಂದಿನ ಬಿಟ್ಟು ಒಂದು ದಿನ ನೀರಾವರಿ ಮಾಡುವಂತ ಅವಶ್ಯಕತೆ ಇದನ್ನು ಮಾಡ್ಬೋದು.
ಹ್ಞೂ
ಸೊ ಅದರಲ್ಲಿ 3-4 ಆಪ್ಷನ್ಸ್ ಇದೆ, ಅದನ್ನು ಮಾಡ್ಕೋಬಹುದು.
ಸರ್ ಓಕೆ, ಇಷ್ಟೆಲ್ಲ ಒಂದು ಮಾಹಿತಿ ಕೊಟ್ಟರೆ, ಸೊ ಈಗ ಈ ಒಂದು ಸಿಸ್ಟಮ್ನ ನಾವು ಮಾಡ್ಕೋಬೇಕಾದ್ರೆ ಒಂದು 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 ಎಕರೆಗೆ ಒಂದು ಈಗ ಒಂದು 4 ವಾಲ್ವ್ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಈ ಒಂದು 4 ವಾಲ್ವ್ ಸಿಸ್ಟಮ್ಗೆ ಒಂದು ಇದೆಲ್ಲ ಟೋಟಲ್ ಸೆಟಪ್ ಮಾಡ್ಬೇಕು, ಒಂದು ಅಂದಾಜು ಮೊತ್ತ ಎಷ್ಟಾಗ್ಬೋದು ಅಂತ?
ಸರ್, ಇದು ಏನಾಗುತ್ತೆ ಅಂತಂದ್ರೆ ನಿಮ್ಗೆ ನೀರಿಂದು, ಅದು ನೀವು ಹೇಳಿದ್ ಕರೆಕ್ಟು, ನೀರು ಮತ್ತು ನಿಮ್ಮ ಪ್ರೆಷರ್ದು ಏನು ಅವಶ್ಯಕತೆ ಇದೆ ಅದ್ರ ಮೇಲೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
4 ವಾಲ್ವು ಮತ್ತು ಇದೆಲ್ಲ ಫುಲ್ ಸೆಟಪ್ ಬಂದು ನಮಗೆ ಎಂಡ್ ಟು ಎಂಡ್ ನಾವೇ ಬಂದು ಇನ್ಸ್ಟಾಲ್ ಮಾಡಿ ಇದಕ್ಕೆ 2 ವರ್ಷ ನಾವು ಸರ್ವಿಸ್ ಕೊಡ್ತೀವಿ, 1 ವರ್ಷ ವ್ಯಾರಂಟಿ ಇರುತ್ತೆ, ಸರ್ವಿಸ್ ಎಲ್ಲ ಫ್ರೀ ಇರುತ್ತೆ.
ಹ್ಞೂ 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 ಹ್ಞೂ
ಬಟ್ ಹಾರ್ಡ್ವೇರ್ ಏನಾದರೂ ಇಶ್ಯೂ ಬಂದ್ರೆ ನೀವು ಇದು ಮಾಡ್ಬೇಕಾಗತ್ತೆ. ಇದು ಹತ್ತತ್ರ ಬಂದು 1,50,000 ಬರುತ್ತೆ ಇದು ಪರ್ ಎಕರೆ 4 ವಾಲ್ವ್ ಇಟ್ಕೊಂಡ್ರೆ.
ಪರ್ ಎಕರ್ 4 ವಾಲ್ವ್ಗೆ.
ಹೌದು.
ಸೊ ಒಮ್ಮೆ ಇನ್ಸ್ಟಾಲ್ ಮಾಡಿದ್ರೆ ಒಂದು ನಿಮ್ಮ ಕಡೆಯಿಂದ ಒಂದು ಭರವಸೆ ಕೊಡೋದು ಎಷ್ಟು ವರ್ಷಗಳ ಕಾಲ ಒಂದು ಇದಾಗುತ್ತೆ?
ಸರ್, 4ರಿಂದ 5 ವರ್ಷ ಯಾವುದೇ ತೊಂದರೆ ಇರೋದಿಲ್ಲ.
ಹ್ಞೂ
ಏನೋ ಹೆಚ್ಚು ಕಡಿಮೆ ಆದ್ರೆ ನಿಮಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಬರ್ನಿಂಗ್ ಆಯ್ತು ಅಥವಾ ನಿಮಗೆ ಫ್ಲಕ್ಚುಯೇಷನ್ ಇತ್ತು ಅಂದ್ರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ಬಾರ್ದು.
ಹ್ಞೂ ಹ್ಞೂ ಓಕೆ, ಆ ರೀತಿ ತೊಂದರೆ ಏನಿಲ್ಲ.
ಅದು ಬಿಟ್ರೆ ಮತ್ತೇನು ಪ್ರಾಬ್ಲಮ್ ಬರೋದೇ ಇಲ್ಲ, ಬರೋದೇ ಇಲ್ಲ.
ಆಲ್ಮೋಸ್ಟ್ ನೀವು ಸೇಫ್ಟಿ ಪವರಿಂದ ಆಗ್ಬೋದಾದ ತೊಂದರೆಗಳಿಗೆ ಸೇಫ್ಟಿ ಪ್ರಿಕಾಷನ್ಸ್ ಬಳಕೆ ಮಾಡಿರ್ತೀರ.
ಇದೆ ಅದಕ್ಕಂತಾನೆ ಬ್ಯಾಕಪ್ ಅಂತ ಹೇಳಿ ಅದಕ್ಕೆ ಸಪ್ರೇಟ್ ಆಗಿ ಏನೋ ಆಗ್ಬಾರ್ದು ಅಂತ ಹೇಳಿ ನಾವೆಲ್ಲ ಮೆಜರ್ಸ್ ತಗೊಂಡಿದ್ದೀವಿ.
ಹಾಂ ಹ್ಞೂ ಹ್ಞೂ
ಅದರದಂತೆ ಅವಶ್ಯಕತೆ ಏನಿಲ್ಲ. ಏನೋ ಅಚಾನಕ್ ಆಗಿ ಆದ್ರೆ ಮಾತ್ರ ಆ ತರ ಇರುತ್ತೆ.
ಓಕೆ
ಹೇಳಕ್ಕಾಗಲ್ಲ, 1% ಆಗ್ಬೋದು, ಆಗ್ಲಿಕ್ಕಿಲ್ಲ.
ಸರ್, ಓಕೆ ಸರ್, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಇಲ್ಲೊಂದು ನಂಬರ್ನ ಮೆನ್ಷನ್ ಮಾಡಿರ್ತೀರ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಹೌದು, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಓಕೆ ಸರ್, ಖಂಡಿತ. ಸೊ ಸ್ನೇಹಿತರೆ, ನಾವು ಇಲ್ಲಿ ಒಂದು ಅಂದಾಜು ಮೊತ್ತ ಮಾತ್ರ ನಾವು ಕೇಳಿರ್ತೀರಿ. ಸೊ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದೆ ಆದರೆ ಒಂದು ಇದ್ರ ಬಗ್ಗೆ ಒಂದು ಬ್ರೀಫ್ ಆಗಿ ಎಕ್ಸ್ಪ್ಲನೇಷನ್ ಜೊತೆಗೆ ನಿಮಗೆ ಏನೆಲ್ಲ ಒಂದು ಕಾಸ್ಟ್ ಆಗ್ಬೋದು ಮತ್ತು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ನೆಕ್ಸ್ಟು ಈಗ ನಾವು ಇಷ್ಟೊತ್ತು ಒಂದು ಇದಂತೂ ನಿಮ್ಗೊಂದು ಡೆಮೋ ತೋರಿಸಿದ್ರಿ. ಈ ಡೆಮೋದಲ್ಲಿ ಬಂದು ಈಗ ಏನು ಮಾಡಿದ್ದಾರೆ, ಸೆನ್ಸರ್ಸ್ ಇಲ್ಲ ಹಾಕಿದ್ದಾರೆ. ಸೊ ಇದು ಬಂದು ಡೆಮೋಗಂತ ಮಾಡಿರೋದು ಅಂತ ಪುಟ್ಟದಾಗಿ ಒಂದು 10-15 ಸೆಂಟಿಮೀಟರ್ ಅಷ್ಟು ಮಾಡಿರ್ತಾರೆ. ಇನ್ನು ನಾರ್ಮಲ್ ಆಗಿ ನಾವು ಬೆಳೆಗಳಲ್ಲಿ ತಗೊಂಡಾಗ ಅದು ಬಂದು ಇನ್ನೂ ಸ್ವಲ್ಪ ಡೀಪಲ್ಲಿ ಹಾಕ್ಬೇಕಾಗುತ್ತೆ. ಸೊ ಆ ಸೆನ್ಸರ್ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇದು ಬಂದು ಒಂದು ತರಕಾರಿ ಬೆಳೆಗಳಿಗೆ ಸೂಕ್ತವಾಗಿರುವಂಥ ಸೆನ್ಸರ್ಗಳನ್ನ ಮಾಡಿರ್ತಾರೆ. ಇದರ ಹೈಟು ಬಂದು ಸುಮಾರು 30 ಸೆಂಟಿಮೀಟರ್ ಅಷ್ಟು ಉದ್ದ ಇರ್ತದೆ. ಸೊ ಸರ್, ಇದು ಯಾವ ಬೆಳೆಗೆ ಅಂತ?
ಇದು ಎಲ್ಲ ಬೆಳೆಗೂ ಮಾಡ್ಕೋಬಹುದು ನಾವು ಹೇಳಿದಾಗೆ. ಇದನ್ನ ನೀವು ಮತ್ತೆ ಇದನ್ನ ಎಕ್ಸ್ಟೆಂಡ್ ಮಾಡ್ಕೋಬಹುದು, ಅಂದ್ರೆ ಉದ್ದವಾಗಿ ಮಾಡ್ಕೋಬಹುದು, ಬೆಳೆಗಳಿಗೆ ತಕ್ಕ ಹಾಗೆ ಮಾಡ್ಕೊಂಡು ವೈರ್ ಜಸ್ಟ್ ಮಾಡ್ಕೊಂಡು ಇದು 5 ಮೀಟರ್ ವರೆಗೂ ಬರುತ್ತೆ ವೈರು.
ಓಕೆ, ವೈರ್ ಎಕ್ಸ್ಟೆಂಡ್ ಮಾಡಿಕೊಂಡ್ರೆ ಸರ್.
ಸೊ ನೀವು ಎಲ್ಲಿ ಬೇಕಾದ್ರೂ ಹಾಕೋಬಹುದು. ಈ ಪಾಲಿ ಹೌದು ಹೌದು.
ಸೊ ಇದರಲ್ಲಿ ಬಂದು 2 ಸೆನ್ಸರ್ ಇಟ್ಟಿರ್ತೀರಲ್ವ ಸರ್? ಸೊ ಏನು ಕಾರಣಕ್ಕೆ ಅಂತ ಸರ್?
2 ಸೆನ್ಸರ್ ಅಂತಂದ್ರೆ ನೋಡಿ, ನಮ್ದು ಬೇರಿನ ಒಂದು ಭಾಗವನ್ನು ತಗೊಂಡ್ರೆ, ಅಂದ್ರೆ ನಾವು ಇಂಗ್ಲಿಷ್ ಅಲ್ಲಿ ರೈಜೋಸ್ಪಿಯರ್ ಅಂತ ಕರಿತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಈ ಭಾಗದಲ್ಲಿ ತಗೊಂಡ್ರೆ ಇದು ಇಲ್ಲಿಂದ ಇಲ್ಲಿವರೆಗೂ, ಅಂದ್ರೆ ನೀವು ಕಾಂಡದಿಂದ ಹಿಡಿದು ಬೇರಿನ ತುದಿವರೆಗೂ ತಗೊಂಡ್ರೆ ನಿಮ್ಗೆ ಹತ್ತತ್ರ ಒಂದು 35ರಿಂದ 40 ಸೆಂಟಿಮೀಟರ್ ಇದೆ ಅಂದ್ರೆ ನಮಗೆ ನಾವು ಇಲ್ಲಿ ಸೆನ್ಸರ್ನ ಅಳವಡಿಸೋದು ಮಧ್ಯದಲ್ಲಿ ಅಳವಡಿಸ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಏನಕ್ಕೆ ಅಂತಂದ್ರೆ ಮಧ್ಯದ ಭಾಗದ ಬೇರುಗಳು ತುಂಬಾ ಆಕ್ಟಿವ್ ಇರ್ತವೆ ಮತ್ತು ಅವು ನೀರನ್ನು ಮತ್ತು ಪೋಷಕಾಂಶಗಳನ್ನು ಹೀರ್ಕೊಳ್ಳುವಂತ ಶಕ್ತಿ ಜಾಸ್ತಿ ಇರುತ್ತೆ.
ಹ್ಞೂ ಓಕೆ.
ಕೆಳಗಡೆ ಬಂದ್ರೆ ಅವು ಏನ್ ಮಾಡ್ತಾ ಇರ್ತವೆ ಅಂದ್ರೆ ಗ್ರೋ ಆಗಿ, ಅಂದ್ರೆ ಬೆಳೀತಾ ಬೆಳೀತಾ ನೀರ್ ಎಲ್ಲಿದೆ ಅಂತ ಹೇಳಿ ಹುಡ್ಕೊಂಡು ಹೋಗುತ್ತಾ ಅಂತ ಒಂದು ಇದಿರುತ್ತೆ.
ಹ್ಞೂ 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 ಹ್ಞೂ
ಮೇಲಿನ ಬೇರುಗಳಾದ್ರೆ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನಿಂತ್ಕೊಳ್ಳುತ್ತಂತ ಒಂದು ಶಕ್ತಿ ಇರುತ್ತೆ.
ಹ್ಞೂ
ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, 2 ತರ ಕೊಡ್ತೀವಿ ನಾವು, ಇಲ್ಲೊಂದು ಇಲ್ಲೊಂದು ಈ ತರ ಒಂದು ಇನ್ನೊಂದು ಸೊ ಎರಡರಲ್ಲಿ ಕೊಟ್ಟರೆ ನೀವು ಈ ಭಾಗದಲ್ಲಿ ಮಧ್ಯದ ಭಾಗದಲ್ಲಿ ಎಷ್ಟು ನೀರಿದೆ ಅಂತ ಹೇಳಿ ಗೊತ್ತಾಗುತ್ತೆ.
ಒಂದು ಡೀಪಲ್ಲಿ ಒಂದು ಮೇಲೆ ಗೊತ್ತಾಗುತ್ತೆ.
ಅದ್ರ ಮೂಲಕ ನಾವು ನೀರಾವರಿಯನ್ನು ಮಾಡಬಹುದು.
Okay sir.
ಇದು ಕೂಡ ಒಂದು ಸಿಸ್ಟಮ್ ಬಂದು ವೈರ್ಲೆಸ್ ಸಿಸ್ಟಮ್.
ಹ್ಮ್ ಹ್ಮ್ ಹ್ಮ್
ಸೇ ನಿಮ್ಮ ಹತ್ರ ಒಂದು ಎಕರೆ ಇದೆ, ಒಂದು ಎಕರೆ ಇದರಲ್ಲಿ ನೀವು ಯಾವುದೇ ಮೂಲೆಯಲ್ಲಿ ಇದನ್ನ ತಗೊಂಡೋಗಿ ಅಳವಡಿಸ್ಕೊಂಡು ಅಲ್ಲಿ ನೀವು ಇದನ್ನ ಏನು ಮಣ್ಣಿನ ತೇವಾಂಶ ತಿಳ್ಕೊಂಡು ನೀರಾವರಿ ಮಾಡ್ಬೋದು.
ಒಂದು ನೀರಾವರಿ ವಿಚಾರಕ್ಕೆ ಮತ್ತೆ ಏನಾದರೂ ಈ ರೋಗ ಲಕ್ಷಣಗಳನ್ನೇನಾದರೂ ಡಿಟೆಕ್ಟ್ ಮಾಡುತ್ತಾ ಅಂತ ಸರ್?
ಇಲ್ಲ, ಇದರಲ್ಲಿ ಬರುವುದಿಲ್ಲ, ಯಾಕಂದ್ರೆ ನಮ್ಮ ಹತ್ರ ವೆದರ್ ಸ್ಟೇಷನ್ ಇಲ್ಲ, ನಾವು ಈ ಸದ್ಯಕ್ಕೆ ಇನ್ನೂ ಹಾಕಿಲ್ಲ.
ಹಾಂ ಹ್ಮ್ ಹ್ಮ್ ಓಕೆ. ಬರೀ ಒಂದು ಮಾಯಿಶ್ಚರ್, ನೀರಿನ ಅಂದ್ರೆ ತೇವಾಂಶ ಎಷ್ಟಿದೆ, ಎಷ್ಟು ಪ್ರಮಾಣದಲ್ಲಿದೆ, ಗಿಡಕ್ಕೆ ಎಷ್ಟು ರಿಕ್ವೈರ್ಮೆಂಟ್ ಇದೆ, ಸೊ ಅದನ್ನ ಕೊಡುವಂತ ಒಂದು ಪ್ರೊಸೀಜರ್ ಇದರಲ್ಲಿ ಇರುತ್ತೆ.
ಹೌದು, ಕೊಡುವಂಥದ್ದು. ಹೌದು ಹೌದು.
ಓಕೆ, ಖಂಡಿತ ಸರ್. ಸೊ ಇದೊಂದು ಎಲ್ಲ ಮಾಹಿತಿನೂ ನೀವು ಕೊಟ್ಟಿದ್ದೀರಾ.
ಇಲ್ಲೊಂದಿದೆ
ಸೊ ಇಲ್ಲಿ ಬಂದು ನೋಡೋದಾದ್ರೆ ಇದೊಂದು ವಿಭಿನ್ನವಾಗಿ ಕಾಣಿಸ್ತಾ ಇದೆ.
ಫರ್ಟಿಗೇಷನ್ ಯೂನಿಟ್ ಅಂತ ಹೇಳಿ.
ಫರ್ಟಿಗೇಷನ್ ಯೂನಿಟ್ ಅಂತ ಹೇಳಿದ್ರೆ ಈಗ ಗೊಬ್ಬರಗಳು ಕೊಡುವಂತ ಒಂದು ಯೂನಿಟ್.
ಹೌದು
ಸೊ ನಾರ್ಮಲ್ ಆಗಿ ನಾವು ಒಂದು ಇಂಜೆಕ್ಟ್ರು ಈ ರೀತಿದೆಲ್ಲ ನಾವು ನೋಡಿರ್ತೀರಿ.
ಹೌದು.
ಸೊ ಬಟ್ ಇಲ್ಲಿ ನೋಡೋದಾದ್ರೆ ಒಂದು ವಿಭಿನ್ನವಾಗಿ ಕಾಣಿಸ್ತಾ ಇದೆ ಇದೆಲ್ಲ ಸೆಟಪ್.
ಇಲ್ಲ, ಇಂಜೆಕ್ಟರ್ ನಾವು ಕರೆಕ್ಟ್ ವೈಜ್ಞಾನಿಕವಾಗಿ ನೋಡೋದಾದ್ರೆ ಈಗ ನಾವು ರೈತರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ನೀವು ಒಂದು ಡ್ರಿಪ್ ಲೈನ್ ತೆಗೆದ್ಬಿಟ್ಟು ಅದಕ್ಕೆ ನೀವು ಪಂಪ್ ಮೂಲಕ ಏನೋ ಇದನ್ನ ಫರ್ಟಿಗೇಷನ್ ಕೊಟ್ಬಿಡ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾಗುತ್ತೆ ಅಂದ್ರೆ ಸರಿಯಾದ ಮಿಶ್ರಣ ಎಲ್ಲಾ ಗಿಡಗಳಿಗೂ ಹೋಗೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೋಗಿ ವೈಜ್ಞಾನಿಕವಾಗಿ ಏನ್ ಮಾಡ್ತಾರೆ ಅಂದ್ರೆ, ಇದು ಈ ಇಂಜೆಕ್ಟರ್ ಅಂದ್ರೆ ಈ ಫರ್ಟಿಗೇಷನ್ ಯೂನಿಟ್ ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ರಸಗೊಬ್ಬರ ಹೋಗ್ಬೇಕು ಅನ್ನೋದನ್ನ ನೀವು ಸೆಟ್ ಮಾಡಿಟ್ಬಿಟ್ರೆ ಅಷ್ಟೇ ಪ್ರಮಾಣದ, ಸೊ ಒಂದ್ ಎಕರೆಗೆ 400 ಲೀಟರ್ಸ್ ಇಷ್ಟು ಕನಿಷ್ಠ ಹೋಗ್ಬೇಕಂದ್ರೆ ಇಷ್ಟು ಟೈಮಲ್ಲಿ ಅಂದ್ರೆ ಅಷ್ಟು ಪುಷ್ ಮಾಡ್ಬಿಡುತ್ತೆ.
ಹ್ಮ್ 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 ಓಕೆ ಸರ್.
ಸೊ ಎಲ್ಲಾ ಗಿಡಗಳಿಗೂ ಇದು ಸರಿಯಾದ ಸಮವಾಗಿ ಹಂಚುತ್ತೆ. ಒಂದು ಗಿಡಕ್ಕೆ 10 ಗ್ರಾಮ್ ಅಂತ ನಾವು ಲೆಕ್ಕ ಮಾಡಿ ಹಾಕಿರ್ತೀವಲ್ಲ, ಅಷ್ಟು ಗ್ರಾಮ್ ಎಲ್ಲ ಕಡೆಗೆ ಹೋಗುತ್ತೆ.
ಹಾಂ ಓಕೆ.
ಸೊ ಹಾಗಾಗಿ ಇದನ್ನು ಕೂಡ ಆಟೋಮೇಷನ್ ಮೂಲಕ ಮಾಡ್ಕೋಬಹುದು ನೀವು.
ಹ್ಮ್
ಸೊ ಮೊಬೈಲಲ್ಲೇ ಕುತ್ಕೊಂಡು ಯಾವ್ಯಾವ NPK box ಇಂದ ಇಷ್ಟಿಷ್ಟು ಬೇಕು ನನಗೆ ಇಷ್ಟಿಷ್ಟು ಅಂತ ಹೇಳಿದ್ರೆ pH maintain ಮಾಡೋದಕ್ಕೆ, EC maintain ಮಾಡೋದಕ್ಕೆ ಎಲ್ಲ ನಮ್ಮಲ್ಲಿ ಆಪ್ಷನ್ ಇದೆ.
ಹ್ಮ್ ಓಕೆ.
ಅದನ್ನ ಮೇಂಟೈನ್ ಮಾಡ್ಕೊಂಡ್ರೆ ಅದೆಲ್ಲ ಹೋಗುತ್ತೆ
ಹ್ಮ್ ಖಂಡಿತ ಸರ್. ಸೊ ಈ ಒಂದು ಸೆಟಪ್ನ ಸೊ ಎಷ್ಟು ಲ್ಯಾಂಡ್ಗೆ ಯೂಸ್ ಮಾಡ್ಬೋದು ಇದು ಒಂದು ಸೆಟಪ್ನ ತಗೊಂಡ್ರೆ?
ಸರ್. ಎಷ್ಟು ಬೇಕಾದರೂ ಇದು ಒಂದು ನೀವು ಟ್ಯಾಂಕ್ ಕೆಪಾಸಿಟಿ ಅಂದ್ರೆ ನೀವು ಏನು ರಸಗೊಬ್ಬರವನ್ನು ಕಲಸಿಡ್ತಿರಲ್ಲ, ಆ ಕೆಪಾಸಿಟಿ ಮೇಲೆ ಹೋಗುತ್ತೆ.
ಹ್ಮ್ ಓಕೆ ಸರ್. ಸೊ ಇದೊಂದು ಇದಾಯಿತು ಸ್ನೇಹಿತರೆ, ನೋಡಿದ್ರಲ್ವಾ, ಪ್ರತಿಯೊಂದೂ ಅಷ್ಟೇ ಟೆಕ್ನಾಲಜಿ ಮುಂದುವರಿತಾ ವರಿತಾ ನಾವು ರೈತರು ಅಷ್ಟೇ ಅಪ್ಡೇಟ್ ಆಗ್ತಾ ಇರಬೇಕಾಗುತ್ತೆ. ಸೊ ಈ ಒಂದು ಲೆಕ್ಕಾಚಾರಕ್ಕೆ ಬಂದಾಗ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಈಗ ನೋಡಿ, ಆಗಲೇ ನಿಮಗೆ ಸರಿಯಾಗಿ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ಈಗ ನೋಡಿ, ನೆಲದ ಮಟ್ಟಕ್ಕೆ ಆ ತೇವಾಂಶ ರೀಚ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ ಈ ಸೆನ್ಸರ್ ಹತ್ರ ಬರುತ್ತೆ, ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ ಸ್ನೇಹಿತರೆ. ಸೊ ಇದೊಂದು ಆಟೋಮೇಟೆಡ್ ಸಿಸ್ಟಮು. ಇದಂತ ಹೇಳಿದ್ರೆ ಸಣ್ಣ ರೈತರುಗಳಿಗೆ ಎಲ್ಲ ಹೇಳಿದ್ರೆ ಇದ್ರ ಪ್ರೈಸು ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತ ನೆಗೆಟಿವ್ ಕಾಮೆಂಟ್ಸ್ ಹಾಕ್ತಾರೆ. ದಯವಿಟ್ಟು ಇದು ಮಾಹಿತಿ ಅಂತ ತಿಳ್ಕೊಳ್ಳಿ. ಬಟ್ ಯಾರೋ ಬೇಕಾಗಿರುವಂಥ ಒಂದು ದೊಡ್ಡ ರೈತರು ಇರ್ತಾರೆ, ಸೊ ಅವ್ರ ಕೈಯಲ್ಲಿ ಅದನ್ನ ತಗೊಳ್ಳೋಂಥ ಇದಿರ್ತದೆ, ಅಂಥವ್ರು ಬೇಕಾದ್ರೆ ಇದನ್ನ ಯೂಸ್ ಮಾಡ್ಕೋತಾರೆ. ಸೊ ಮಾಹಿತಿ ಅಂತ ನೀವು ತಿಳ್ಕೊಂಡು ಸಪೋರ್ಟ್ ಮಾಡಿ. ಸೊ ಈಗ ಇನ್ನೊಂದು ಆ್ಯಪು ಇದು ಯಾವ ರೀತಿ ಫಂಕ್ಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಗಮನಿಸೋಣ ಬನ್ನಿ.
ಈಗ ಆ್ಯಪಲ್ಲಿ ಇದು ಡೆಮೋ ಪರ್ಪಸ್ ಮಾತ್ರ ಈ ಆ್ಯಪ್ನ ನಾವು ಡೆವಲಪ್ ಮಾಡಿದ್ದೀವಿ, ಯಾಕೆಂದ್ರೆ ಕೃಷಿ ಮೇಳದಲ್ಲಿ ಇಂಟರ್ನೆಟ್ ಸಿಗ್ಲಿಕ್ಕಿಲ್ಲ ಅನ್ನೋ ದೃಷ್ಟಿಯಿಂದ.
ಓಕೆ ಸರ್. ಹ್ಞೂ
ಸೊ ಇವಾಗ ನಿಮ್ಮಲ್ಲಿ ಒಂದು ವಾಲು ಎರಡು ವಾಲ್ ಅಂತ ಅಷ್ಟೇ ತೋರಿಸ್ತಾ ಇದೀವಿ.
ಹ್ಞೂ
ಸೊ ಇಲ್ಲಿ ನಿಮಗೆ ಇದು ಒಂದು ವಾಲು, ಸೆಕೆಂಡ್ ವಾಲು ಅಂತ ಹೇಳಿ, ಸೊ ಎರಡಿದೆ.
ಹ್ಞೂ ಎರಡಿದೆ. ಓಕೆ. ಹ್ಞೂ
ಸೊ ಇವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ, ನೀವು ಟೈಮ್ ಸೆಟ್ ಮಾಡ್ಕೋಬಹುದು.
ಹ್ಞೂ
ನಿಮಗೆ 17 ಸೆಕೆಂಡ್ ನಾವಿಲ್ಲಿ ಚಿಕ್ಕದಾಗಿ ಕೊಟ್ಟಿದ್ದೀವಿ, 13 ಸೆಕೆಂಡು ಎಷ್ಟೆಲ್ಲ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಈಗ ನಾನೇನ್ ಮಾಡ್ತೀನಿ, ವಾಲ್ 2ನ ಟಚ್ ಮಾಡ್ತೀನಿ ಇವಾಗ.
ಆನ್ ಆಯ್ತು ನೋಡಿ.
ಸೊ
ಸೊ ಎರಡನೇ ವಾಲ್ವ್ ಆನ್ ಆಯ್ತು.
ಆನ್ ಆಗಿದೆ ಇದು.
ಈಗ ನೀವು ತಕ್ಷಣನೇ ಒಂದನೇ ವಾಲ್ವನ್ನು ಕೂಡ ಆನ್ ಮಾಡ್ಕೋಬಹುದು.
ಓಕೆ, ಇದು ಆನ್ ಆಗಿಬಿಡ್ತು. ಓಕೆ, ಸೂಪರ್ ಸರ್. ಇದು ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ವಾಲ್ವ್ಗಳು ಅವರು ಮುಟ್ಲು ಇಲ್ಲ, ಏನೂ ಇಲ್ಲ, ಆಟೋಮೆಟಿಕ್ ಆಗಿ ಆನ್ ಮಾಡಿದ್ದಾರೆ. ಫಾಗರ್ಸ್ ಎಲ್ಲ ಆನ್ ಆಗ್ತಾ ಇದೆ, ಇಲ್ಲಿ ಗಮನಿಸಿ ನೋಡಿ. ಸೊ ಈ ತರ ಒಂದು ಡೆಮೋಗಳು ನೀವು ನೋಡಿರೋದಿಲ್ಲ ಇಷ್ಟು ಪರ್ಫೆಕ್ಟ್ ಆಗಿ, ಅಂದ್ರೆ ಪೂರ್ತಿ ಮಾಹಿತಿಯೊಂದಿಗೆ. ಸೊ ನೋಡಿ ಇಲ್ಲಿ ಈಗ ನೋಡಿ ಇಷ್ಟೆಲ್ಲ ಆನ್ ಆಗಿದೆ.
ನಾವು ನಿಮಗೆ ಇನ್ನೊಂದು ಟೈಮ್ ತೋರಿಸ್ತೀನಿ ಸರ್.
ಸೊ ಓಕೆ ಸರ್, ನೋಡಿ.
ಈಗ 20 ಸೆಕೆಂಡ್ ನಾನು ಸೆಟ್ ಮಾಡಿದ್ದೀನಿ. ನಾವು ಆನ್ ಮಾಡಿದೆ, ಇವಾಗ ಆನ್ ಆಯಿತು.
ಓಕೆ, ಆನ್ ಆಯಿತು. ಓಕೆ.
ನಿಮ್ಗೆ ಬರ್ತಾ ಇದೆ. ಬೇಡ ಅಂದರೆ ನೀವು ಇಮಿಡಿಯೇಟ್ ಆಗಿ ಮತ್ತೆ ಆಫ್.
ಹಾಂ, ಆಫ್. ಹಾಂ, ಇಲ್ಲಿ ಆಫ್ ಆಗೋಯ್ತು. Super sir. So ಈ ತರ ಒಂದು ಟೆಕ್ನಾಲಜಿಗಳು ಬೇಕಾಗುತ್ತೆ ಸರ್. ಯಾಕಂತ ಹೇಳಿದ್ರೆ ಎಲ್ಲಾ ರೈತರು ಅಲ್ಲೇ ಇದ್ದು ಖುದ್ದಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗಲ್ಲ.
ಸೊ ಖಂಡಿತ ಫ್ಯೂಚರ್ ಅಲ್ಲಿ ಇದಕ್ಕೊಂದು ಉತ್ತಮವಾದ ಇದು ಸಿಗುತ್ತೆ ಖಂಡಿತ. ಸೊ ಇಷ್ಟೆಲ್ಲ ಒಂದು ಮಾಹಿತಿಗಳನ್ನ ನೀವು ಹಂಚ್ಕೊಂಡಿರ್ತೀರಾ. ಸೊ ಯಾರಾದ್ರೂ ಕಾಲ್ ಮಾಡಿದಾಗ ಅವ್ರಿಗೆ ರೆಸ್ಪಾಂಡ್ ಮಾಡಿ ಒಂದು ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇದು ಮಾಡಿ ಸರ್.
ಖಂಡಿತ ಸರ್, ಎಲ್ಲರೂ ಯಾರು ಬೇಕಾದ್ರೂ ಮಾಹಿತಿ ಬೇಕಾದರೂ ಕಾಲ್ ಮಾಡಿ, ತಗೋಬೇಕಂತೇನಿಲ್ಲ, ಮಾಹಿತಿ ಬೇಕಾದರೂ ಕಾಲ್ ಮಾಡಿ, ನಾವು ರೆಸ್ಪಾಂಡ್ ಮಾಡ್ತೀವಿ.
ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ನಮ್ಮ ಕಡೆಯಿಂದ ತುಂಬಾ ಧನ್ಯವಾದಗಳು sir.
ಧನ್ಯವಾದಗಳು ಸರ್, ತುಂಬ ಧನ್ಯವಾದ.
Okay, thank you.